ಅಸ್ಸಲಾಮು ಅಲೈಕುಂ. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಕಅಬಾ ಭವನಕ್ಕಿಂತ ಮುಂಚೆ ಮುಸ್ಲಿಮರ ಕಿಬ್ಲಾ ಯಾವ ಕಡೆ ಇತ್ತು? ಮೊದಲು ಮಸ್ಜಿದುಲ್ ಅಕ್ಸಾದ ಕಡೆ ಕಿಬ್ಲಾ ಮುಖವಾಗಿತ್ತು. ಎರಡನೇ ಪ್ರಶ್ನೆ, ಮೂಸಾ ಅಲೈಹಿಸ್ಸಲಾಂರಿಗೆ ಅಲ್ಲಾಹನು ಕೊಟ್ಟ ಬಿರುದು ಯಾವುದು? ಕಲೀಮುಲ್ಲಾ ಆಗಿತ್ತು. ಮೂರನೇ ಪ್ರಶ್ನೆ, ಮೂಸಾ ಅಲೈಹಿಸ್ಸಲಾಮರು ಯಾರ ಆಸ್ಥಾನದಲ್ಲಿ ಬೆಳೆದರು? ಫಿರ್ಔನ್ನ ಆಸ್ಥಾನದಲ್ಲಿ ಮೂಸಾ ಅಲೈಹಿಸ್ಸಲಾಮರು ಬೆಳೆದರು. ನಾಲ್ಕನೇ ಪ್ರಶ್ನೆ, ಮೂಸಾ ಅಲೈಹಿಸ್ಸಲಾಮರವರ ತಮ್ಮನ ಹೆಸರು ಏನು? ಅವರ ತಮ್ಮನು ಕೂಡ ಒಬ್ಬರು ನೆಬಿಯಾಗಿದ್ದರು. ಮೂಸಾ ಅಲೈಹಿಸ್ಸಲಾಮರ ತಮ್ಮನ ಹೆಸರು ಹಾರೂನ್ ಅಲೈಹಿಸ್ಸಲಾಮರವರು. ಐದನೇ ಪ್ರಶ್ನೆ, ಅಲ್ಲಾಹನು ಮೂಸಾ ಅಲೈಹಿಸ್ಸಲಾಮರವರ ಹತ್ತಿರ ನೇರವಾಗಿ ಮಾತನಾಡಿದ್ದು ಎಲ್ಲಿ? ಸಿನೈ ಪರ್ವತದಲ್ಲಿ ಅಲ್ಲಾಹನು ಮೂಸಾ ಅಲೈಹಿಸ್ಸಲಾಮರೊಂದಿಗೆ ಮಾತನಾಡಿದನು. ಆರನೇ ಪ್ರಶ್ನೆ, ಕುರ್ಆನಿನಲ್ಲಿ ಅತಿ ಹೆಚ್ಚು ಪ್ರಸ್ತಾಪಿಸಲ್ಪಟ್ಟ ಪ್ರವಾದಿ ಯಾರು? ಮೂಸಾ ಅಲೈಹಿಸ್ಸಲಾಮರವರು. ಅವರ ಹೆಸರು 136 ಸಲ ಉಲ್ಲೇಖಿಸಲಾಗಿದೆ. ಏಳನೇ ಪ್ರಶ್ನೆ, ಮೊದಲ ಮೆಸೆಂಜರ್ ಯಾರು?
ಮೊದಲ ಮೆಸೆಂಜರ್ ನೂಹು ಅಲೈಹಿಸ್ಸಲಾಂರವರಾಗಿದ್ದಾರೆ. ಎಂಟನೇ ಪ್ರಶ್ನೆ, 1000 ತಿಂಗಳುಗಳಿಗಿಂತಲೂ ಶ್ರೇಷ್ಠವಾದ ರಾತ್ರಿ ಯಾವುದು? ಅದು ಲೈಲತುಲ್ ಕದ್ರ್ನ ರಾತ್ರಿಯಾಗಿದೆ. ಒಂಬತ್ತನೆಯ ಪ್ರಶ್ನೆ, ದುನ್ನುರೈನ್ ಎಂದು ಯಾವ ಸ್ವಹಾಬಿಯನ್ನು ಕರೆಯುತ್ತಾರೆ? ಉಸ್ಮಾನ್ ಇಬ್ನ್ ಅಫ್ಫಾನ್ ರಲಿಯಲ್ಲಾಹು ಅನ್ಹುರವರನ್ನು ಕರೆಯುತ್ತಾರೆ. ಹತ್ತನೆಯ ಪ್ರಶ್ನೆ, ರಮದಾನ್ ಮಾಸವು ಇಸ್ಲಾಮಿಕ್ ಎಷ್ಟನೇ ತಿಂಗಳಲ್ಲಿ ಬರುತ್ತದೆ? ಉತ್ತರ 9ನೇ ತಿಂಗಳಲ್ಲಿ ಬರುತ್ತದೆ ರಮದಾನ್ ಮಾಸವು. ಜಜಕಲ್ಲಾಹು ಖೈರ್.